ರೈತ ಇರದ ನಾಡೇ ಇಲ್ಲ, ರೈತ ಬೆಳೆದ ಬೆಳೆ ತಿನ್ನದವರೇ ಇಲ್ಲ. ರೈತ ಎಂದು ಸ್ವಾರ್ಥಿ ಅಲ್ಲ, ತನಗೇ ಮಾತ್ರ.
ಏ ಬಡ ಬಡ ಬುಡ್ಸ್ರಂಗೆ ಎಮ್ಮೋ ಸಾಕ್ ಸಾಕು ಹೋಗಿ ಹೋಗಿಬಿಟ್ಟದ. ಹದಿಮೂರು ರೂಪಾಯಿ ಕೆಜಿ ಕೊಟ್ಟಿನಿ, ಡ್ರೈವರಿಗೆ ಸಾವಿರ ರೂಪಾಯಿ ಮತ್ತೆ ಎಕ್ಸ್ಟ್ರಾ ಬೇರೆ ಕೊಟ್ಟಿನಿ. ಬಡ ಬಡ ಬಿಡ್ಸ್ರಿ, ಕೂಕು ಮಾಡಬಾರ್ರಿ ಅಮ್ಮ. ನೀವು ಕೂಕು ಮಾಡಿದ್ರೆ ನಮ್ದು ಅದು ತಿಪ್ಪಲ ಬೇಡ. ಕಿವಾಗಿನ ಕೂ ಕೂಕು ಕೂಕು ನಿವಣಿಗೆ ಹೋಗಿ ಅದ ನಮ್ಮದು ಪರಿಸ್ಥಿತಿ ಹತ್ತಿ ಬೆಳೆ ಹತ್ತಿಗೆ. ಏನ್ ಮಂಡ್ಯಗಳು ಏನ್ ಕತೆ, ಈ ವರ್ಷ ನನ್ನಷ್ಟು ಬೆಳೆದವನೇ ಅವನಿಲ್ಲ ಬಿಡು. ಇದ್ಗ ಇದು ಗೌಡ್ರಲ್ದು ನಾನ್ನೂರು ಕ್ವಿಂಟಲ್ ಆಗ್ಯದ, ನಾನ್ನೂರು ಕ್ವಿಂಟಲ್ ಈ ವರ್ಷಗ. ಈ ಇದೊಂದು ಮಂಡೆ, ಇದೊಂದು ಮಂಡೆ, ಇದೊಂದು ಮಂಡೆ ಎಲ್ಲ ನಂದೆ. ಈ ವರ್ಷ ಇತ್ತಿದ್ದೆಲ್ಲ ಜಳ ಜಳ ಆಗಿ ಒಂದ್ ಹತ್ತು ಲಕ್ಷ ಉಳಿತೇವ ನೋಡು. ಹತ್ತಿ ಸಣ್ಣ ಹತ್ತಿ ಬೆಳೆದಲ್ ಬಿಡವ ನಾ ಅಮ್ಮನ್. ಏ ಬೇಸ್ ನೋಡ್ರಿ, ಅದನ್ನೆಲ್ಲ ಎತ್ತಿಗ್ಯಾರಪ್ಪ, ಸೈಡಿಂದ ಎತ್ತಿಗ್ಯಾರ ಬೇಸು.
ಗೌಡ ಸ್ವಲ್ಪ ಏನ್ ತರ್ಸಪ್ ಗೌಡ ಹುಡ್ರಿಗೆ, ಇಷ್ಟ ಹತ್ತಿ ಹಾಕತ್ತೀವಿ.
ಹೋ ಏ ಖಾರಪ್ಪಕ್ಕೆ ಏನ್ ತಿಂತ್ರಿ? ನಾಳೆ ಕೋಳಿ ಕೊಯ್ಯಂಬ್ರಿ ಮನೇಲಿ.
ಏ ಖಾರ ಖಾರ ಬೇಡ ಗೌಡ, ಸ್ವಲ್ಪ ಜಂಪ್ಲಾಟ ಸ್ವಲ್ಪ ಏನ್ ತಗೋ.
ಹ್ಮ್ ಇಲ್ಲ ನಾಳೆ ಕೋಳಿ ಕೊಯ್ಯಂ ಸುಮ್ನಿರು.
ಹಾ ಆಯ್ತಾಯ್ತು.
ಏನಣ್ಣ ಮೊನ್ನೆಲ್ಲ ನಾಲ್ಕು ಟ್ರಿಪ್ ಮಾಡ್ಕೊಂಬಂದಿ, ಇದಿಷ್ಟ ಲಾಸ್ಟ್ ಏನಿದು?
ಏ ಬೇಸ್ ಉಳ್ಕ ಅಂಜ. ಏ ಇದಿಟ್ಟೇ ಲಾಸ್ಟ್ ಟ್ರಿಪ್ ಅಪ್ಪ, ಇದು ಲಾಸ್ಟ್ಗ ಇದೊಂದ್ ಟ್ರಿಪ್ ಹೋದ್ರ ಆಗೈತ್ ನಾಳೆ ಈ ವರ್ಷ.
ಆ ಬಾ ಭಾರಿ ಬೆಳೆದ್ ಬಿಡಪ್ಪ ನೀನು.
ಓಪ ಏನೋ ಹ
ಬೆಳೆ ಬೆಳೆ ಎಲ್ಲ ಹೋಗಲ್ಲ.
ಎಲ್ಲಿ ಹೊಂಟಲ್ಲ?
ಹೋದ್ನಪ್ಪ ಬಸ್ ಸ್ಟ್ಯಾಂಡ್ ಹೊಂಟೀನಿ.
ಆಯ್ತಾಯ್ತು ಹೋಯ್ತು.
ಲಾಸ್ಟ್ ಟ್ರಿಪ್ ಅಂತ ಎಲ್ಲರೂ ಬೆಂಕಿ ಹಚ್ಚಮ್ ತಡಿ, ಫೋನ್ ಹಚ್ಚಮ್ಮ. ಅಣ್ಣ ಮಹೇಶಂದು ನಾಲ್ಕು ಗಾಡಿ ಮಾರಿನಪ್ಪ, ಇನ್ನೂ ಒಂದು ಗಾಡಿ ಉಳ್ಕಣ ಅಂತ ಮತ್ತೆ ಬರ್ತದ ನೋಡು, ಹಿಡ್ಕೊಂಬಿಡು ಗಾಡಿ. ಹಾ ಬರ್ತದ ನೋಡಿ, ಇವತ್ತು ಬರ್ತದ ನೋಡಪ್ಪ ಗಾಡಿ. ಆಯ್ತು, ಎಣ್ಣೆ ಅಂಗಡಿ ಎಣ್ಣೆ ಅಂಗಡಿ ಗೌಡ ಲಾ ಮಹೇಶನ್ ಲಾಸ್ಟ್ ಟ್ರಿಪ್ ಅಂತ ನೋಡಪ್ಪ. ಹತ್ತಿ ಎಲ್ಲ ಮಾರ್ಕೊಂತಿಂದ ಮತ್ತೆ ಅದೇನಾದ್ರು ಬಾಕಿ ಕಟ್ಸ್ಕೊಂಬಿಡು, ಇವತ್ತು ಗಾಡಿ ಹೋಗ್ತದ ಮಾರ್ಕೊಂಬರಕ. ಹಾ ಬರೋಣ, ಇಸ್ಕೊಂಬಿಡು, ಬಿಡ್ಬೇಡ ಆತನ. ಅದೇ ಮತ್ತೆ ಅಯ್ಯೋ ಹೇಳಿದ್ನಪ್ಪ, ನೋಡಿದೆ ನಾನು, ಕೇಳಿದೆ, ಲಾಸ್ಟ್ ಟ್ರಿಪ್ ಅಂದ. ಹಾ ಹಾ ಆಯ್ತು ಹೇಳಪ್ಪ. ಹಾ ಸರಿ ಅಣ್ಣ. ಸುಮ್ಮನೆ ಕುಂತಿಲ್ಲ, ಕುಂಡೆನಂಗ ಹತ್ತಿ ಬೆಳೆದಿ, ಸುಮ್ಮನೆ ಕುಂತಿಲ್ಲಪ್ಪ. ಚಾನ ತರ್ಸು ಕುಡಿಯಮ್ಮ.
ಏ ನಾಕ್ನೂರ ಐನೂರ ಕ್ವಿಂಟಲ್ ಹತ್ತಿ ಬೇಡದು ಚಾ ತರ್ಸಣ. ಏ ಎಣ್ಣೆ ತರ್ಸ್ ಮಾಮ.
ಎಣ್ಣೆ ತಪ್ಪು.
ಏನ್ ಕುಂಡ್ಯಾರ ಹೆಂಗ್ ಬೆಳ್ದದು? ನಾ ನಂದ್ ಕುಂಡ್ಯಾರ್ದಾಗ ಏನು ಏನ ಹದ್ನಾಲ್ಕು ಹದಿನೈದು ಲಕ್ಷ ಮಾಲ್ ಬೆಳ್ದದ ಅಂತಂದ್ರ ಇಲ್ಲಿದ್ದಾಗ ಕಸ್ಬೆ ಕ್ಯಾಂಪಿಗೆ ಹೊಂಟೀನಿ, ಎಣ್ಣೆ ಅಂಗಡಿ ಎದುರು ಬರ್ತಾನ.
ಏ ಏನಾಯ್ತು?
ಅಬಾಬ
ಅಬಾಬ ಹಾ
ಇನ್ನೊಂದ್ ಗಾಡಿ ತಗೊಂಡು ಇಲ್ಲಿದ್ದ ಬೈಪಾಸ್ ದಾಟಿಲ್ಲ, ಗೊಬ್ಬರದ ಅಂಗಡಿ ಒಂದ್ ಬರ್ತಾನ.
ಹಾ
ಅವಾಗ ಹತ್ತೊಂಬತ್ ನೂರ ಎಪ್ಪತ್ತ್ ಮೂರರಾಗ ಯಾವತ್ತ ನಾವಪ್ಪ ಮಾಡಿದ್ನಂತ ಸಾಲ, ಅವನಿಗೆ ಫೋನ್ ಮಾಡಿ ಹೇಳ್ಯಾರ ಏಳು ಮುಂಡ್ರು ಕುಡಿದ್ಯೋ.
ಹಾ ಅಬಾಬಾ
ಅವನು ಬಂದು ನಾಲ್ಕು ಲಕ್ಷ ಇಸ್ಕೊಂಡು ಹೋದ.
ಯಮ್ಮ
ಎಲ್ಲ ಆಳ ಹರಿಯಪ್ಪ ಎಲ್ಲ ಕೊಟ್ಟು ಮುನ್ನೂರ ಎಂಬತ್ತು ರೂಪಾಯಿ ಉಳ್ದದು.
ಆ ಬಾಬಾ, ಮತ್ತೆ ಇನ್ನೇನು ಎಣ್ಣೆ ತರ್ಸ, ಚಾನ ಕುಡಿಯಮ್ಮ.
ಅವನು ಯಾವಾಗ ಹೇಳಿದ್ದಾನ?
ಯಾವನೇ ಬಿಡಪ್ಪ.
ಆ ಅವನು ದೀಪಾರ, ಅವನ್ ಸ್ವಂತ ಹಾರ ಏನಾದ ಇವಾಗ ನೋಡು. ಮತ್ತೀಗ ಕಟಿಕಿತ್ತಾಕ ಮಡಿಕೆ ಹೊಡ್ಯಾಕ ಇನ್ನೊಬ್ರಲ್ಲಿ ಸಾಲ ತರ್ಬೇಕು. ನಮ್ ರೈತರ ಜೀವನ ಇಷ್ಟೇಪ್ಪ, ಬರೀ ಸಾಲ ಸಾಲ ಸಾಲ, ಸಾಲದಾಗೆ ಸತ್ತೋಯ್ತೀವಿ ನಾವು.